Hi friends, MGS family ವ್ಲಾಗ್ಗೆ ಸ್ವಾಗತ. ಹೇಗಿದ್ದೀರಾ? I hope ಎಲ್ಲರೂ ಆರಾಮಿದ್ದೀರಾ ಅನ್ಕೋತೀನಿ. ಇವತ್ತಿನ ವೀಡಿಯೋದಲ್ಲಿ ನಾವು ಒನ್ ಡೇ ಪಿಕ್ನಿಕ್ ಥರ ಗಾಣಗಾಪುರ್ಗೆ ಹೋಗಿದ್ವಿ. ಆ ಒಂದು ವಿಡಿಯೋನ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಒಂದಿನ ಶಾಲೆ ರಜೆ ಇರೋದ್ರಿಂದ ನಾವು ಮಂಡೇ ಒಂದು ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ವಿ. ಉತ್ತರ ಕರ್ನಾಟಕದಲ್ಲಿ ಒಂದು ವಿಶೇಷ ದೇವಸ್ಥಾನ ಅಂತಲೇ ಕರಿತೀವಿ. ಇದು ದೇವರ ಗಾಣಗಾಪುರ ಅಂತ ಕರೀತಾರೆ. ನಾವು ಗುಲ್ಬರ್ಗ ಡಿಸ್ಟಿಕ್ದವರಾಗಿರೋದ್ರಿಂದ ನಮಗೆ ಇದು ತುಂಬಾ ಹತ್ತಿರವಾಗಿದೆ. ಈ ದೇವಾಲಯ ತುಂಬಾ ಪ್ರಸಿದ್ಧವಾಗಿದೆ. ನಾವು ಒನ್ ಡೇ ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ವಿ. ಇಲ್ಲಿ ಮೊದಲಿಗೆ ನಾವು ಬಸ್ ಸ್ಟ್ಯಾಂಡಿಂದ ಒಂದು ಆಟೋನ ಮುಗಿಸ್ಕೊಂಡು ಸಂಗಮ್ಗೆ ಹೋಗಿದ್ವಿ. ಸಂಗಮ್ ನದಿ ಇದೆ ಇಲ್ಲಿ. ಅಲ್ಲಿ ಒಂದು ನದಿಯಲ್ಲಿ ಸ್ನಾನ ಮಾಡಿದ್ರೆ ಒಳ್ಳೇದಂತ ಹೇಳ್ತಾರಲ್ವ, ಅದಕ್ಕೆ ನಾವು ಅಲ್ಲಿ ನದಿ ಹತ್ರ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ದೇವಸ್ಥಾನದ ಒಳಗಡೆ ಹೋಗಿದ್ವಿ. ಮಕ್ಕಳು ಇರೋದ್ರಿಂದ ಅವರು ಸಹ ಸಖತ್ ಎಂಜಾಯ್ ಮಾಡಿದರು ಅನ್ಬೋದು. ಕೈಕಾಲು ತೊಳ್ಕೊಂಡು ನಾವು ಮೇಲ್ಗಡೆ ಬಂದ್ವಿ. ಆಮೇಲೆ ಇದು ಇಲ್ಲಿ ಇರೋಂಥ ಒಂದು ಅರಳಿ ಮರ ಇದು. ಈ ಅರಳಿ ಮರಕ್ಕೆ ನಮ್ಮ ಮನಸ್ಸಿನಲ್ಲಿರೋ ಯಾವುದೇ ಆಸೆಯನ್ನು ಬೇಡ್ಕೊಂಡು ಹರಕೆ ಹೊತ್ಕೊಂಡ್ರೆ ಈಡೇರುತ್ತೆ ಅಂತ ಒಂದು ವಾಡಿಕೆ, ಸಂಪ್ರದಾಯ. ಒಳ್ಳೆ ಮನಸ್ಸಿನಿಂದ ನಾವೇನೇ ಕೇಳಿಕೊಂಡ್ರು ದೇವ್ರು ಕೊಡ್ತಾನೆ ಅನ್ನೋ ಒಂದು ನಂಬಿಕೆ. ಅದೇ ರೀತಿ ಇಲ್ಲಿ ಒಂದು ದೇವ್ರ ದಾರವನ್ನು ತೆಗೆದುಕೊಂಡು ನಮ್ಮ ಮನಸ್ಸಿನಲ್ಲಿರೋ ಆಸೆನ ಹೇಳಿ ಈ ಒಂದು ಗಿಡಕ್ಕೆ ಕಟ್ಟಿ ಬೇಡ್ಕೊಂಡ್ರೆ ಆಗುತ್ತೆ ಅಂತ ಹಿಂದಿನಿಂದ ಬಂದಂಥ ಒಂದು ಸಂಪ್ರದಾಯ. ಭಾಳಷ್ಟು ಮಂದಿಗೆ ಇದು ಆಗಿದೆ ಅಂತಲೂ ಸಹ ಹೇಳ್ತಾರೆ. ಟ್ರೈ ಮಾಡೋಣ ಅಂತ ನಾವು ಒಂದು ಹರಕೆನ ಹೊತ್ಕೊಂಡು ಬಂದಿದ್ದೀವಿ. ನೋಡಬೇಕು ಏನಾಗುತ್ತೆ ಗೊತ್ತಿಲ್ಲ. ನಮ್ಮ ಫ್ರೆಂಡು ಕಟ್ತಾಯಿದ್ರು. ನಾವು ಜಸ್ಟ್ ಇಲ್ಲಿ ಬಂದು ನದಿಯಲ್ಲಿ ಕೈಕಾಲು ತೊಳ್ಕೊಂಡು ಬರೋ ಅಷ್ಟರಲ್ಲಿ ಸರಿಯಾದ ಸಮಯನೇ ಆಗಿತ್ತು. ಆವಾಗ ದೇವರು ಒಂದು ಆರತಿ ನಡೆದಿತ್ತು. ಕರೆಕ್ಟ್ ಪೂಜೆ ಸಮಯಕ್ಕೆ ನಾವು ಹೋಗಿ ಮುಟ್ದಾಗಿತ್ತು ಅಲ್ಲಿಗೆ.
ಗುರುವಾರ ಇದ್ದರೆ ಇಲ್ಲಿ ದೇವ್ರ ವಾರ ಇರೋದ್ರಿಂದ ತುಂಬ ರಶ್ ಇರುತ್ತೆ. ಬಟ್ ನಾವು ಮಂಡೇ ಹೋಗಿರೋದ್ರಿಂದ ಅಷ್ಟೊಂದು ಜನ ಇರಲಿಲ್ಲ, ಸ್ವಲ್ಪ ಶಾಂತವಾಗಿತ್ತು ಚೆನ್ನಾಗಿ. ಇಲ್ಲಿ ಒಂದು ನಾಗರಕಟ್ಟೆ ಥರ ಮಾಡಿ ಎಲ್ಲ ಇದೆ. ಆಮೇಲೆ ನಾವು ಅಲ್ಲಿಂದ ಇದು ದೇವರ ಭಸ್ಮ ಬೆಟ್ಟ ಅಂತ ಕರೀತಾರೆ. ಇಲ್ಲಿ ಒಂದು ಭಸ್ಮನ ತಗೊಂಡು ನಮಗೆ ಅನಾರೋಗ್ಯದ ಸಮಯದಲ್ಲಿ ಅಥವಾ ಏನಾದರೂ ತೊಂದರೆ ಆದರೆ ಅದನ್ನು ಹಣೆಗೆ ಹಚ್ಕೊಂಡ್ರೆ ಎಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಆದ್ದರಿಂದ ಇಲ್ಲಿ ಎಲ್ಲ ಜನರು ಅಲ್ಲಿ ಭಸ್ಮನ ತೆಗೆದುಕೊಂಡು ಮನೆಗೆ ಹೋಗ್ತಾರೆ. ಆದ್ದರಿಂದ ಇದಕ್ಕೆ ಭಸ್ಮ ಬೆಟ್ಟ ಅಂತಲೇ ಕರೀತಾರೆ. ಇದು ತುಂಬಾ ಬ್ಲ್ಯಾಕ್ ಆಗಿರ್ತಿತ್ತು ನಾವು ಚಿಕ್ಕವರಿದ್ದಾಗ. ಇವಾಗ ನೋಡಿದ್ರೆ ಆ ಭಸ್ಮನೂ ಸಹ ಖಾಲಿ ಆಗಿಬಿಟ್ಟಿದೆ ಅನಿಸುತ್ತೆ. ಆ ಥರ ಜನರು ಒಯ್ತಾರೆ ಇಲ್ಲಿಂದ. ಇಲ್ಲಿ ಒಂದು ಕಲ್ಲುಗಳಿಂದ ಮನೆ ಕಟ್ಟಿದರೆ ನಮ್ಮ ಮನಸ್ಸಿಗೆ ಮನೆ ಕಟ್ಟೋ ಆಸೆ ಇದ್ದರೆ ಈಡೇರುತ್ತೆ ಅನ್ನೋ ಒಂದು ನಂಬಿಕೆಯೂ ಸಹ ಇದೆ. ಆದ್ದರಿಂದ ಜನ ಇಲ್ಲಿ ಬಂದಾಗ ಅಲ್ಲಿರೋಂಥ ಕಲ್ಲುಗಳು ತೊಗೊಂಡು ಮನೆ ಶೇಪ್ನಲ್ಲಿ, ಅಂದರೆ ಒಂದ್ರ ಮೇಲೆ ಒಂದಿಟ್ಟು ಹರಕೆ ಹೊತ್ಕೊಂಡ್ರೆ ಬೇಗ ಮನೆ ಕಟ್ತಾರೆ ಅಂತ ಒಂದು ನಂಬಿಕೆ. ಈ ಥರ ಒಂದು ಕಲ್ಲಿನ ಮೇಲೆ ಒಂದು ಎಷ್ಟಾಗುತ್ತೆ ಅಷ್ಟು, ಎಲ್ಲಿವರೆಗೂ ನಿಲ್ಲುತ್ತೆ ಅಷ್ಟು ಕಟ್ಟಬೇಕು ಅಂತ ಒಂದೇನೋ. ಅದರಿಂದ ಬೇಗ ಮನೆ ಕಟ್ಬೋದು ಅನ್ನೋ ಒಂದು ಇದು ಇದೆ ನಂಬಿಕೆ. ತುಂಬ ಜನ ಇಟ್ಟೋಗಿದ್ರು. ನೋಡಿದರೆ ದೂರಿಂದ ಪಿರಮಿಡ್ನ ಶೇಪ್ನಲ್ಲೇ ಜಾಸ್ತಿ ಕಾಣ್ತಿತ್ತು. ನೋಡೋಣ ಅಂತ ನಾವು ಒಂದಿಟ್ವಿ. ನೋಡಿ ಯಾವ ಥರ ಇದೆ. ಆಮೇಲೆ ಇಲ್ಲೇ ಒಂದು ಚಿಕ್ಕ ದೇವಸ್ಥಾನ ಇದೆ. ನಮ್ಮ ಫ್ರೆಂಡು ಕಟ್ತಾಯಿದ್ರು ನೋಡಿ ಇಲ್ಲಿ.
ಮನೆ ಅಂದರೆ ಇಲ್ಲಿ ಏನಿಲ್ಲ, ಒಂದು ಕಲ್ಲು ಮೇಲೆ ಒಂದು ಕಲ್ಲುಗಳು ಇಟ್ಕೊಂಡು ಒಂದು ನಮ್ಮ ಮನಸ್ಸಿನಲ್ಲಿ ಆಗಲಿ ನಮ್ಮದು ಒಂದು ಮನೆ ಕಟ್ಟೋ ಆಸೆ ಈಡೇರಿಸಿ ಅಂತ ಬೇಡ್ಕೊಳ್ಳೋದು. ತುಂಬ ಜನ ಮಾಡಿದರು ಅಲ್ಲಿ ಆ ಥರ. ಅಲ್ಲಿಂದ ನಾವು ಕಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ಒಂದು ವಿಶೇಷವಾದ ದೇವಸ್ಥಾನನೇ ಅಂತ ಹೇಳ್ಬೋದು. ಇಲ್ಲಿ ಶನಿ ಇದು ಒಂದು ವಿಶೇಷ ಒಂದು ಪೂಜೆಯನ್ನು ಸಹ ಮಾಡ್ತಾರೆ ಈ ದೇವಸ್ಥಾನದಲ್ಲಿ. ಯಾರಿಗೆಲ್ಲ ಶನಿ ದೋಷ ಇರುತ್ತೆ ಅಥವಾ ಶನಿ ಕಾಟ ಅಂತಾರಲ್ಲ, ಅವರು ಇಲ್ಲಿ ಪೂಜೆಯನ್ನು ಮಾಡಿಸ್ಬೋದು. ತುಂಬಾ ವಿಶೇಷ ಪೂಜೆ ಮಾಡ್ತಾರೆ ಇಲ್ಲಿ. ನಾವು ಬಿಫೋರ್ ಹೋಗಿದ್ವಿ, ಆದರೆ ಇದು ಗೊತ್ತಿರಲಿಲ್ಲ ನಮಗೆ ಇಲ್ಲಿ ಈ ಥರ ಟೆಂಪಲ್ ಇದೆ ಅಂಥೇಳಿ. ಆಟೋದವರು ಹೇಳಿರೋದ್ರಿಂದ ನೋಡೋಣ ಅಂತ ಬಂದ್ವಿ. ಬಟ್ ಚೆನ್ನಾಗಿತ್ತು ಟೆಂಪಲ್ ಅದು. ನಾವು ಸಹ ಶನಿ ಪೂಜೆ ಮಾಡಿಸಿ ಆಮೇಲೆ ಅಲ್ಲಿ ಕಲ್ಲೇಶ್ವರ ದೇವಸ್ಥಾನ ಇದೆ, ಚೆನ್ನಾಗಿದೆ ಅಲ್ಲಿ, ಅದು ಸಹ ನಮಸ್ಕಾರ ಮಾಡಿಕೊಂಡು. ಇಲ್ಲ ಶಾಂತವಾದ ರೀತಿಯಲ್ಲಿ ದರ್ಶನ ಆಯಿತು. ಜಾಸ್ತಿ ಗದ್ದಲ ಇರಲಿಲ್ಲ, ವಾರ ಇಲ್ಲದೆ ಇರೋದ್ರಿಂದ. ಮಕ್ಕಳಿಗೂ ತುಂಬ ಎಂಜಾಯ್ ಆಯಿತು. ಒನ್ ಡೇ ಪಿಕ್ನಿಕ್ ಅನ್ನೋ ಥರನೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಹೇಗಿದೆ ನಮ್ಮ ದೇವರ ಗಾಣಗಾಪುರ. ಇಷ್ಟ ಆಗಿದರೆ ನೀವು ಒನ್ ಟೈಮ್ ಬನ್ನಿ, ತುಂಬ ಒಳ್ಳೆಯ ದೇವಸ್ಥಾನ ಇದೆ ಇಲ್ಲಿ. ಇಲ್ಲಿ ಬಂದರೆ ನೀವು ಒಂದು 3 ಪ್ಲೇಸ್ ನೋಡ್ಬೋದು. ಬಟ್ ದೇವರು ಮಾತ್ರ ತುಂಬ ಸ್ಟ್ರಾಂಗ್ ಇದ್ದಾರೆ, ಒಳ್ಳೆ ದೇವರು.